ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ ಹಾಗೂ ಕನ್ನಡ ಕಲಿಯುವಂತಹ ಮಿತ್ರರೇ. ಪ್ರತಿದಿನ ಹೊಸ ದಿನವಾಗಿದೆ, ಪ್ರತಿದಿನ ಹೊಸ ದಿನವಾಗಿದೆ. ಹಳೆಯದನ್ನು ಮರೆತು ಹೊಸದಾಗಿ ಕೆಲಸ ಪ್ರಾರಂಭಿಸಿ. ಅಂದರೆ ನಮ್ಮ ಜೀವನದಲ್ಲಿ ಯಾವತ್ತೂ ಅಷ್ಟೇ ಪ್ರತಿದಿನ ಹೊಸದಾಗಿ ಬರುತ್ತೆ, ಹಳೆಯದೆಲ್ಲ ತಗೊಂಡು ಬರಲ್ಲ ಆ ದಿನ ನಮಗೆ. ಅದನ್ನೆಲ್ಲ ಆದ್ದರಿಂದ ಅದು ನಾವೇನು ಮಾಡಬೇಕು, ಹಳೆಯದೆಲ್ಲ ಮರೆತು ಹೊಸದಾಗಿ ಕೆಲಸ ಪ್ರಾರಂಭಿಸ್ಕೊಂಡು ಹೋಗ್ತಾ ಇದ್ದಾಗ ನಮಗೆ ಯಶಸ್ಸು ಸಿಗತ್ತೆ. ಈ ಶುಭ ನುಡಿಯೊಂದಿಗೆ ಉಳಿದಿರುವ ಎಲ್ಲ ವಾಚಕ ಇಲ್ಲಿ ಇಲ್ಲಿವರೆಗೂ ಕೆಲವು ವಾಚಕಗಳು ನಿಮಗೆ ಪ್ರಾರ ಇದನ್ನು ಒಂದು ವಿವರಣೆಯನ್ನು ಕೊಟ್ಟಿದೆ. ಉಳಿದಿರುವ ವಾಚಕಗಳ ಒಂದು ವಿವರಣೆಯನ್ನು ಕೊಡೋಕ್ಕೆ ಇಲ್ಲಿ ಪ್ರಯತ್ನ ಪಡ್ತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಇಲ್ಲಿವರೆಗೂ ನಾವು ಪರಿಮಾಣ ವಾಚಕಕ್ಕೆ ನಿಲ್ಲಿಸ್ಬಿಟ್ಟಿದ್ವು ಹಿಂದಿನ ಒಂದು ವಿಡಿಯೋನಲ್ಲಿ, ಇವತ್ತು ಮುಂದುವರಿಸ್ತಾ ಇದ್ದೀನಿ. ದಿಗ್ವಾಚಕಗಳು. ದಿಗ್ವಾಚಕಗಳು ಅಂದರೆ ದಿಕ್ಕುಗಳನ್ನು ಸೂಚಿಸುವಂತಹ ಪದಗಳು. ಅಂದರೆ ಅದನ್ನು ಏನೋ ಅದು ಡೈರೆಕ್ಷನ್ ತೋರಿಸೋದು, ಏನೋ ನಾರ್ತ್ ಈಸ್ಟ್ ವೆಸ್ಟ್ ಅಂತ ತೋರಿಸ್ತಾವರಲ್ಲ, ಅಂತಹ ಇದಕ್ಕೆಲ್ಲ ಏನಂತೀವಿ, ದಿಗ್ವಾಚಕಗಳು ಅಂತ ಹೇಳ್ತೀವಿ. ನಮ್ಮ ಒಂದು ವಾಕ್ಯಗಳಲ್ಲಿ ಈ ಒಂದು ಪದಗಳು ದಿಕ್ಕನ್ನು ಸೂಚಿಸುವಂತಹ ಪದಗಳು ಸಿಕ್ಕಿದಾಗ ಅಂತಹ ನಾಮಪದಗಳಿಗೆ ದಿಗ್ವಾಚಕಗಳು ಅಂತ ಹೇಳ್ತೀವಿ, ದಿಗ್ವಾಚಕ ನಾಮಪದ ಅಂತ ಹೇಳ್ತೀವಿ. ದಿಕ್ಕುಗಳ ಹೆಸರನ್ನು ಹೆಸರನ್ನು ಸೂಚಿಸುವ ಶಬ್ದಗಳಿಗೆ ದಿಗ್ವಾಚಕ ಅಂತ ಹೇಳ್ತೀವಿ. ಉದಾಹರಣೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಮೂಡಣ, ಪಡವಣ, ಬಡಗಣ, ತೆಂಕಣ, ಆಚೆ, ಆ ಕಡೆ, ಈಚೆ, ಈ ಕಡೆ, ಈಶಾನ್ಯ, ನೈಋತ್ಯ, ಆಗ್ನೇಯ, ಈ ರೀತಿ ದಿಕ್ಕುಗಳ ಹೆಸರುಗಳನ್ನು ನಮ್ಮ ಒಂದು ವಾಕ್ಯದಲ್ಲಿ ಮಾತಾಡ್ತಾ ಇರುವಾಗಲೂ ಹೇಳ್ತೀವಿ. ದಕ್ಷಿಣದಲ್ಲಿ, ದಕ್ಷಿಣ ಭಾರತದಲ್ಲಿ ಒಂದು ದೊಡ್ಡ ದೇವಸ್ಥಾನ ಇದೆ, ಅದಕ್ಕೆ ನಾಳೆ ಹೋಗ್ತಾ ಇದ್ದೀವಿ ನೋಡ್ಕೊಂಬರೋಕ್ಕೆ. ಉತ್ತರ ಭಾರತದಲ್ಲಿ ಹಿಮಪಾತ ಆಗ್ತಾ ಇದೆಯಂತೆ. ಪೂರ್ವದಲ್ಲಿ ಸೂರ್ಯ ಹುಟ್ಟುತ್ತಾ ಇದ್ದ, ಇವತ್ತು ಆ ಸೂರ್ಯ ಕಾಣ್ತಾನೇ ಇಲ್ಲ ಆ ದಿಕ್ಕಲ್ಲಿ. ಪಶ್ಚಿಮದಲ್ಲಿ ಗಾಳಿ ಬೀಸ್ತಾ ಇದೆಯಂತೆ, ನಾವು ಅದರಿಂದ ಗಾಳಿ ಚಳಿ ಆಗ್ತಾ ಇದೆ ಅಂತ ಹೇಳ್ತೀವಿ. ಆಚೆ ನೋಡಿದೆ ಯಾರೂ ಇರಲಿಲ್ಲ, ಭಯ ಆಯಿತು, ಒಳಗೆ ಬಂದೆ. ಆ ಕಡೆ ನೋಡಿ ಏನಾಗಿದೆ ಅಂತ. ಈ ರೀತಿ ಈ ಪದಗಳಲ್ಲಿ, ವಾಕ್ಯಗಳಲ್ಲಿ ನಾವು ಇಂತಹ ಪದಗಳನ್ನು ನಾವು ಬಳಸ್ಕೊಂಡು ಆ ವಾಕ್ಯ ಮಾತಾಡೋದಾಗಲಿ ಬರೆಯೋದಾಗಲಿ ಮಾಡಿದಾಗ ಈ ಶಬ್ದಗಳು ಬಂದಾಗ, ದಿಕ್ಕುಗಳನ್ನು ಸೂಚಿಸುವ ಶಬ್ದಗಳು ಅಂದರೆ ಪದಗಳು ಇದ್ದಾಗ ಇನ್ ಇದಕ್ಕೆ ದಿಗ್ವಾಚಕ ನಾಮಪದಗಳು ಅಂತ ಹೇಳ್ತೀವಿ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇದಾದಮೇಲೆ ಅದಾದಮೇಲೆ ನೆಕ್ಸ್ಟು ಪ್ರಕಾರವಾಚಕಗಳು ಅಂತ ಇದೆ. ಈ ಪ್ರಕಾರವಾಚಕಗಳು ಅಂದರೆ ಪ್ರಕಾರವಾಚಕಗಳು ಅದರಲ್ಲೇ ಒಂದು ಪ್ರಕಾರ ಇರುತ್ತೆ. ವಸ್ತುವಿನ ಸ್ಥಿತಿ ಅಥವಾ ರೀತಿ, ಆ ಒಂದು ಯಾವ ಸ್ಥಿತಿಯಲ್ಲಿದೆ ಆ ಒಂದು ವಸ್ತು, ಅದು ಯಾವ ರೀತಿಯಲ್ಲಿ ನಾವು ಅದನ್ನು ಕಾಣ್ತಾ ಇದ್ದೀವಿ ಅನ್ನೋದನ್ನು ತಿಳಿಸುವಂಥ ಶಬ್ದದ ಪ್ರ ಶಬ್ದಗಳಿಗೆಲ್ಲ, ನಾಮಪದಗಳಿಗೆಲ್ಲ ಪ್ರಕಾರವಾಚಕಗಳು ಅಂತ ಹೇಳ್ತೀವಿ. ಉದಾಹರಣೆ ಅಂತ, ಅಂತಹ, ಅಯ್ಯೋ ಅವನ ಬಗ್ಗೆ ನಮಗೆ ಗೊತ್ತಿತ್ತು, ಅಂತಹ ವ್ಯಕ್ತಿ ಜೊತೆ ಯಾಕಪ್ಪ ಮಾತಾಡೋಕ್ಕೆ ಹೋದೆ ಅಂತ ಕೇಳ್ತೀವಿ. ಅಯ್ಯೋ ಅಂತಹ ವ್ಯಕ್ತಿ ಏನಾಯಿತು ಅವನಿಗೆ, ಏನಾಯಿತು ಅಂತ ಗಾಬರಿಯಿಂದ ಕೇಳ್ತೀವಿ. ಏನಾದ್ರು ಹೆಚ್ಚು ಕಡಿಮೆ ಆದಾಗ ಆ ಒಂದು ಇಂತಹ ವ್ಯಕ್ತಿ ಜೊತೆ ನಾನು ಮಾತಾಡ್ತಾ ಇದ್ದೀನಲ್ಲಪ್ಪ, ಇಂತಹ ಮಗುನ ಪಾಠ ಮಾಡೋಕ್ಕಾಗತ್ತಾ, ಇಂತಹ ವಸ್ತು ಮನೆಗೆ ತಗೊಂಡೋಗಿಟ್ಟರೆ ಚೆನ್ನಾಗಿ ಕಾಣ್ತದಾ ಅಂತ ಎಲ್ಲ ಅಂತ, ಇಂಥ, ಎಂಥ ಎಂಥ ಮನೆ ಹೋ ತಗೊಂಡಿದ್ದೀರ ರೀ ನೀವು, ಆ ಎಂಥ ಹೊಲ ಇಟ್ಟಿದ್ಯಪ್ಪ, ಎಂಥ ತೋಟ ಮಾಡಿದ್ಯಪ್ಪ ಅಂತ ಅಂತಹ, ಇಂತಹ, ಇಂಥ, ಅಂತ ಅನ್ನೋ ಪದಗಳು, ಎಂಥ ಅಂತ ಪದಗಳು ನಾಮಪದಗಳು ಬಂದಾಗ ವಾಕ್ಯದಲ್ಲಿ ಆ ವಾ ಪದಗಳಿಗೆ ನಾವು ಎಂತಹ ನಾಮಪದ ಅಂತ ಹೇಳ್ತೀವಿ, ಪ್ರಕಾರ ನಾಮ ವಾಚಕಗಳು ಅಂತ ಹೇಳ್ತೀವಿ. ಕೊನೆಯದಾದ ಕೊನೆಯದಾದ ವಾಚಕ ಸರ್ವನಾಮಗಳು ಅಂತ ಹೇಳ್ತೀವಿ. ಕೊನೆಯದಾದ ವಾಚಕ ಇದು ನೋಡ್ಕೊಳ್ಳಿ, ಇದು ಈ ವಾ ಈ ವಾಚಕದ ನಾಮಪದವು ಯಾವ ರೀತಿ ಇರುತ್ತೆ ಅಂದರೆ, ನೇರವಾಗಿ ಒಬ್ಬ ವ್ಯಕ್ತಿಯ ಹೆಸರಾಗಲಿ, ಊರಾಗಲಿ, ಆದಮೇಲೆ ಯಾರು ಅನ್ನೋ ಪ್ರಶ್ನೆ ಕೇಳುವಾಗ ಎಲ್ಲೇ ಆಗಲಿ ಆ ಪದ ಆ ವಾಕ್ಯದಲ್ಲಿ ಬಂದಾಗ ಆ ಹೆಸರುಗಳ ಬದಲಾಗಿ ನಾಮಪದಗಳು ಅಂದಾಗ ಹೆಸರು ಅಂತ ಸೂಚನೆ ಕೊಟ್ಟಿದ್ವು ನಾವು. ಆ ನಾಮಪದಗಳ ಬದಲಾಗಿ ಬಳಸುವಂತಹ ಶಬ್ದಗಳಿಗೆ ಏನಂತೀವಿ? ಸರ್ವನಾಮ ಅಂತೀವಿ. ಅದನ್ನು ಪ್ರಾಪರ್ ನೌನ್ ಅಂತೀವಿ ಕನ್ ಇಂಗ್ಲೀಷಲ್ಲಿ. ಪ್ರಾಪರ್ ನೌನ್ ಅಂದರೆ ನಿಮಗೆಲ್ಲ ಅಂಡರ್ಸ್ಟ್ಯಾಂಡ್ ಆಗಿರುತ್ತೆ, ಗೊತ್ತಾಗಿರುತ್ತೆ. ಈ ಪ್ರಾಪರ್ ನೌನ್ ಅಂದಾಗ ನಾವು ಏನಪ್ಪ ಅಂದರೆ ಅವನು, ಅವಳು. ಅಲ್ಲಿ ರಾಮನೋ, ದಿನೇಶನೋ, ನಿರ್ಮಲಾನೋ, ಸೀತೆನೋ, ಅಥವಾ ನರೇಂದ್ರನೋ, ಅಥವಾ ಅಮಿತ್ ಅನ್ನೋನೋ, ಅಥವಾ ರಾಜನಾಥ್ ಸಿಂಗ್ ಅಂತವನೋ, ಏನೋ ಒಂದು ಹೆಸರಿರ್ತದೆ. ಅದ್ರ ಬದಲಾಗಿ ಅವನು ದೇಶ ಕಾಯುತ್ತಿದ್ದಾನೆ, ಅವನು ಆ ಊರಿನಿಂದ ಇಲ್ಲಿಗೆ ಬರುತ್ತಿದ್ದಾನೆ ಅಂತ ಹೇಳ್ತೀವಿ. ಆ ಹೆಸರು ಹೇಳೋ ಬದಲು ಅವನು ಅಂತ ಬಳಸ್ಕೋತೀವಿ. ಅವಳು, ಇವನು, ಇವರು, ನಾವು, ನಾನು. ನಾನು ಅಂದಾಗ ನನ್ನ ಹೆಸರು ನಾನು ಅಂತ ನನ್ನ ಹೆಸರು ಹೇಳ್ಕೊಳ್ಳಲ್ಲ, ನನ್ನ ಹೆಸರಿನ ಬದಲು ನಾನು ಅಂತೀನಿ. ನಾನು ಬಂದಿದ್ದೀನಿ, ಯಾರು ನಾನು ಅಂದರೆ ಅಂದಾಗ ನನ್ನ ಹೆಸರು ಹೇಳ್ತೀನಿ.
ತಾನು, ತಾವು, ನೀನು, ನೀವು, ಅವನು, ಯಾವನು, ಯಾವಳು, ಯಾರು, ಏನು. ಏನು ಬಂದಿದೆ ಅಲ್ಲಿ? ಕರು ಬಂದಿದೆಯಾ? ಏನು ಅಲ್ಲಿಟ್ಟಿದ್ದು? ಅಲ್ಲೇನಿಟ್ಟೆ ನೀನು? ಹೂವಿಟ್ಟ, ಹಣ್ಣಿಟ್ಟ, ಇಲ್ಲ ಕಲ್ಲಿಟ್ಟ, ಅದೇನು ಏನು ಏನು ಇಟ್ಟಿದ್ದಲ್ಲಿ ಅಂದಾಗ ಅಲ್ಲಿಗೆ ನಾನು ಅಲ್ಲಿ ವಸ್ತುವಿನ ಹೆಸರು ಇಡೋ ಹೇಳೋ ಬದಲು ಅಲ್ಲಿ ಪ್ರಶ್ನೆ ಏನು, ಅದನ್ನು ಪ್ರಶ್ನೆ ಕೇಳ್ತಾ ಇರೋದು ಆ ಜಾಗದಲ್ಲಿ. ಯಾವಳು ಬಂದಿರೋಳು ಅಂದಾಗ ಅಲ್ಲಿ ಯಾರೋ ಯಾರೋ ಬಂದಿರ್ತಾರೆ, ಅವ್ರ ಹೆಸರು ನನಗೆ ಗೊತ್ತಿದ್ರೂ ಅದ್ರ ಬದಲಾಗಿ ಯಾವಳು ಅಂತೀನಿ. ಈ ರೀತಿ ಬರೋವಂಥ ಶಬ್ದಗಳನ್ನು ಪ್ರಯೋಗ, ಅಲ್ಲಿ ಹೆಸರುಗಳ ಬದಲಾಗಿ ಶಬ್ದಗಳನ್ನು ಬಳಸ್ಕೊಂಡು ಈ ಇಂತಹ ಶಬ್ದಗಳು ಅವನು, ಇವನು, ಇವಳು, ಅವಳು ಅಂತ ಬಳಸ್ಕೊಂಡು ನಾವು ಮಾತಾಡ್ತೀವಲ್ವ, ಈ ಒಂದು ಶಬ್ದಗಳಿಗೆ ಸರ್ವನಾಮಗಳು ಅಂತ ಹೇಳ್ತೀವಿ. ಇವತ್ತೆಲ್ಲ ನಿಮಗೆ ಸಹಜ ನಾಮ ಪ್ರಕೃತಿಗಳ ಬಗ್ಗೆ ಸಂಪೂರ್ಣವಾಗಿ ಒಂದೊಂದೇ ವಿಷಯಗಳನ್ನು ವಿವರಣೆ ಕೊಡ್ತಾ ಇಲ್ಲಿಗೆ ಮುಗಿಸಿದ್ದೀನಿ. ಮುಂದಿನ ವಿಡಿಯೋನಲ್ಲಿ ನಿಮಗೆ ಸಾಧಿತ ನಾಮಪದಗಳ ಬಗ್ಗೆ ವಿವರಣೆ ಕೊಡೋ ಕೊಡೋದಕ್ಕೆ ಒಂದು ವಿಡಿಯೋ ಮಾಡ್ತೀನಿ. ಇಲ್ಲಿಗೆ ಇದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ ಹಾಗೂ ನನ್ನ ಕನ್ನಡ ಕಲಿಯುವಂತಹ ಮಿತ್ರರೇ.